Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಶುಕ್ರವಾರದ ಸಂಚಿಕೆಯಾದಂತಹ ಅಮೃತಧಾರ ಧಾರಾವಾಹಿಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಈ ಅಮೃತಧಾರ ಸೀರಿಯಲ್ನ ಅಭಿಮಾನಿಗಳಾಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಮೊದಲನೇದಾಗಿ ಸುಧಾ ಇಲ್ಲಿ ಫೋನ್ ಕಟ್ ಮಾಡ್ತಾಳೆ, ಭೂಮಿಕಾಗೆ ಕಾಲ್ ಮಾಡಿದ್ನ. ಅದಾದ ನಂತರ ಅವಳು ಯೋಚನೆ ಮಾಡ್ತಾ ಇರ್ತಾಳೆ, ಇವಾಗ ಅಮ್ಮಂಗೆ ಡಿಸ್ಚಾರ್ಜ್ ಆಗ್ತಾ ಇದೆ, ಸೊ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗೋದು ಏನು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅದಾದ ನಂತರ ಹಾಸ್ಪಿಟಲ್ ಒಳಗಡೆ ಹೋಗಿ ಅವ್ರ ಅಮ್ಮನ ಡಿಸ್ಚಾರ್ಜ್ ಮಾಡ್ಕೊತಾರೆ. ಆವಾಗ ಅವ್ರು ಹೇಳ್ತಾರೆ ಹಾಸ್ಪಿಟಲವರು, ಸರಿ ಇವಾಗ ನಿಮ್ಮ ಅಮ್ಮ ನೀವು ಕರ್ಕೊಂಡು ಹೋಗ್ಬೋದು ಅಂತ. ಆವಾಗ ಅವಳು ಅವ್ರ ಅಮ್ಮನ ಹಾಗೆ ಮಗಳನ್ನ ಕರ್ಕೊಂಡು ಆಚೆ ಬರ್ತಾಳೆ ಹಾಸ್ಪಿಟಲಿಂದ. ಹಾಗೆ ಯೋಚನೆ ಮಾಡ್ತಾ ಇರ್ತಾಳೆ, ಎಲ್ಲಪ್ಪ ಹೋಗೋದು, ಏನು ಮಾಡೋದು, ಹೋಗೋಕೆ ಇವಾಗ ಮನೆ ಕೂಡ ಇಲ್ಲ ಅಂತ ಹೇಳಿ. ಆವಾಗ ಅವ್ರ ಮಗಳು ಕೇಳ್ತಾಳೆ, ಅಮ್ಮ ಇವಾಗ ನಮಗೆ ಮನೆ ಕೂಡ ಇಲ್ಲ ಅಲ್ವಾ, ಮನೆ ಬೇರೆ ಸುಟ್ಟೋಗಿದೆ, ಇವಾಗ ಎಲ್ಲಿ ಹೋಗೋದು ನಾವು ಏನು ಅಂತ ಹೇಳಿ. ನಿನಗೆ ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ ಕಂದ ಅಂದಾಗ, ಹೌದಮ್ಮ ಇದೆ ಅಂದಾಗ, ನಾನು ನಿನಗೆ ಏನೋ ಒಂದು ಮಾಡ್ತೀನಿ ಬಾ ನನ್ನ ಜೊತೇಲಿ ಹೋಗೋಣ ಅಂತ ಹೇಳಿ ಪಾರ್ಕಿಗೆ ಕರ್ಕೊಂಡು ಹೋಗ್ತಾಳೆ. ಪಾರ್ಕಿಗೆ ಕರ್ಕೊಂಡೋಗಿ ಅಲ್ಲಿ ಕೂತಿರ್ತಾರೆ. ಆಗ ಸುಧಾ ಅಳ್ತಾ ಇರ್ತಾಳೆ. ಅವಾಗ ಅವ್ರ ಮಗಳು ಯಾಕಮ್ಮ ಅಳ್ತಾ ಇದೀಯ ಅಂದಾಗ, ಇಲ್ಲಮ್ಮ ಕಣ್ಣಲ್ಲಿ ಧೂಳು ಬಿತ್ತು ಅದಕ್ಕೆ ಅಂದಾಗ, ಇಲ್ಲ ನೀನು ಅಳ್ತಾ ಇದೀಯ ಅಂತ ಅಂದಾಗ ಅಷ್ಟರಲ್ಲಿ ಅವಳು ಅಮ್ಮ ನಂಗೆ ಹೊಟ್ಟೆ ಹಶ್ವಾಗ್ತಿದೆ ಅಂತಾಳೆ. ಆಗ ಸುಧಾ ಸರಿ ಆಯಿತು ನಾನು ತಿಂಡಿ ತೊಗೊಂಡು ಬರ್ತೀನಿ, ನೀನು ಅಜ್ಜಿ ಜೊತೆ ಇಲ್ಲೇ ಕೂತಿರಬೇಕು ಅಂತ ಹೇಳಿ ತಿಂಡಿ ತೊಗೊಂಡು ಬಂದು ಅವರ ಮಗಳಿಗೆ ಹಾಗೆ ಅವ್ರ ಅಮ್ಮಂಗೆ ಬಂದು ತಂದಿರ್ತಾಳೆ, ಅದನ್ನು ತಿನ್ನಿಸ್ತಾ ಇರ್ತಾಳೆ. ಆಗ ಅವ್ರ ಮಗಳು ಕೇಳ್ತಾ ಇರ್ತಾಳೆ, ಯಾಕಮ್ಮ ಅಳ್ತಾ ಇದೀಯ ಅಂತ. ಹಾಗೆ ಮತ್ತೆ ಇನ್ನೊಂದು ಕಡೆ ಗೌತಮ್ ಮನೇಲಿ ಬಂದರೆ ಇವಾಗ ಭೂಮಿಕಾ ಗೌತಮ್ಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಗೌತಮ್ ಅವ್ರಿಗೆ ಅಳ್ಬೇಡಿ, ಇನ್ನೂ ನೀವು ಶಾಂತಿ ಮಾಡ್ತಾ ಇದ್ದೀರಾ ಅಂದರೆ ಅವರ ಆತ್ಮ ಶಾಂತಿಯಾಗಿರಲಿ, ಹಾಗೆ ಅವ್ರ ಆತ್ಮಕ್ಕೆ ತೃಪ್ತಿ ಸಿಗಲಿ, ನೆಮ್ಮದಿಯಾಗಿ ಅವ್ರ ಆತ್ಮ ಇರಲಿ ಅಂತ ಹೇಳಿ ನಾವು ಪೂಜೆ ಮಾಡಬೇಕು. ನೀವು ಈ ರೀತಿ ದುಃಖದಲ್ಲಿ ಪೂಜೆ ಮಾಡಿದರೆ ಅವ್ರಿಗೆ ಮ ಶಾಂತಿ ಅನ್ನೋದು ಸಿಗೋದಿಲ್ಲ. ಅವ್ರ ದೇಹ ಮಾತ್ರ ಇರಲಿಲ್ಲ ಅಷ್ಟೇ, ಆದರೆ ಅವ್ರ ಜೀವ ಇಲ್ಲೇ ಇದೆ, ನಿಮ್ಮ ಕಣಕಣದಲ್ಲೂ ಅವ್ರ ಜೀವ ತುಂಬಿಕೊಂಡಿದೆ, ನಿಮ್ಮನ್ನೇ ಪೂರ್ತಿಯಾಗಿ ಅವರು ಆವರಿಸ್ಕೊಂಡಿದ್ದಾರೆ. ಸೊ ನೀವು ಯಾಕೆ ಬೇಜಾರು ಮಾಡ್ಕೊತೀರಾ, ಅವ್ರನ್ನ ಖುಷಿಯಾಗಿ ಕಳಿಸ್ಕೊಡಿ, ನೀವು ದುಃಖದಲ್ಲಿದ್ದರೆ ಆ ಆತ್ಮಕ್ಕೂ ಕೂಡ ಶಾಂತಿ ಸಿಗೋದಿಲ್ಲ ಅಂತ ಹೇಳಿ ಗೌತಮ್ನ ಸಮಾಧಾನ ಮಾಡ್ತಾಳೆ. ಹಾಗೆ ಇನ್ನೊಂದು ಕಡೆ ಜಯದೇವ್ ಇದ್ದವನು ಮನೆಯಿಂದ ಆಚೆ ಕಾರಿಡಾರಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ ಒಬ್ಬನೇ. ಏನಪ್ಪ ಈ ಮನೇಲಿ ಯಾಕಾದರೂ ನಾನು ಇವ್ರಿಗೆ ಶಾಂತಿ ಮಾಡಬೇಕು ಅನ್ನೋ ಪ್ಲ್ಯಾನ್ನ ಕೊಟ್ಟು ಅದ್ರ ಜೊತೆ ಒಂದು ಎರಡು ಎಕ್ಸ್ಟ್ರಾ ಸೇರಿಸ್ಬಿಟ್ಟು ಮನೇಲಿ ಶಾಂತಿ ಮಾಡಬಾರ್ದು, ಎಲ್ಲರೂ ಹೊರಗಡೆ ಹೋಗಿ ಶಾಂತಿ ಮಾಡಬೇಕು ಅಂತಲೂ ಕೂಡ ಮಾಮ್ ಕೈಲಿ ಹೇಳ್ಸ್ಬೇಕಿತ್ತು. ಅವಾಗ ಎಲ್ಲರೂ ಹೊರಗಡೆ ಮಾಡಿರೋರು, ಎಲ್ಲರೂ ಕೂಡ ಕಾಂಪಿಟೇಷನ್ ಮೇಲೆ ಅಳ್ತಾ ಇದ್ದಾರೆ. ಇದು ನೋಡೋ ಕರ್ಮ ಏನು ಬಂದಿದೆ, ಇವ್ರಿಗೆ ಹೋಲಿಸ್ಕೊಂಡ್ರೆ ಪ್ರಾಣಿಗಳು ಎಷ್ಟೋ ವಾಸಿ. ಅವಾದರೂ ಓದೋರು ಓದು ನಮ್ಮ ಜೀವನನ ನೋಡ್ಕೊಳ್ಳೋಣ ಅಂತೇಳಿ ಸುಮ್ಮನೆ ಇರ್ತಾರೆ. ಆದರೆ ಇವ್ರು ನೋಡು ಒಬ್ರ ಮೇಲೆ ಒಬ್ಬರು ಇದು ಮಾಡ್ತಾ ಇದ್ದಾರೆ. ಇಂಥ ಸೀನ್ ನೋಡೋಕ್ಕೆ ನನಗೆ ಏನು ಹಣೆ ಬರೋನು ಅಂತೇಳಿ ಹೇಳುವಾಗ ಅಷ್ಟರಲ್ಲಿ ಮಲ್ಲಿ ಅಲ್ಲಿಗೆ ಬರ್ತಾಳೆ. ಬಂದಾಗ ಯಾಕ್ರಿ ಇಲ್ಲಿ ನಿಂತಿದ್ದೀರಾ, ಇವಾಗ ಶ್ರದ್ಧಾ ಕರಿ ಅಲ್ವಾ, ನೀವು ಕೂಡ ಅಲ್ಲಿರ್ಬೇಕಲ್ವಾ ಅಂದಾಗ, ಮಲ್ಲಿ ನಿನಗೆ ಗೊತ್ತಲ್ವಾ ನಾನು ಹೇಗೆ ಏನು ಅಂತ.
ಆ ಥರ ಎಲ್ಲ ನೋಡಿದರೆ ನಾನು ತುಂಬಾ ಎಮೋಷ್ನಲ್ ಆಗ್ತೀನಿ, ನಾನು ಎಮೋಷ್ನಲಿ ತುಂಬಾ ವೀಕ್ ಇದ್ದೀನಿ ಮಲ್ಲಿ ಅಂದಾಗ, ಆದರೂ ಅದೇನೇ ಆಗಲಿ ರೀ, ಇದು ಮನೆ ಕಾರ್ಯ, ನೀವು ಇರಲೇಬೇಕು ಅಲ್ಲಿ, ಬನ್ನಿ ಹೋಗೋಣ ಅಂತ ಹೇಳಿದಾಗ, ಸರಿ ಆಯಿತು ನಾನು ಬರ್ತೀನಿ ನೀವು ಹೋಗಿರು ಅಂತ ಹೇಳ್ತಾನೆ. ಇಲ್ಲ ನೀವು ಬರಲೇಬೇಕು, ನೀವು ಬರಲಿಲ್ಲ ಅಂದರೆ ಮತ್ತೆ ತಿರ್ಗಾ ನಾನು ಬರ್ತೀನಿ ಇಲ್ಲಿಗೆ ಅಂದಾಗ, ಇಲ್ಲ ಮಲ್ಲಿ ಆಯಿತು ನಾನು ಬರ್ತೀನಿ ನೀನು ಹೋಗು ಅಂತ ಹೇಳಿ ಕಳಿಸ್ತಾನೆ. ಕಳಿಸಿಬಿಟ್ಟು ಇವಳೊಬ್ಳು ಯಾವಾಗಲೂ ನನ್ನ ಹಿಂದೆನೇ ಯಾವುದೋ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಒಂದು ಮಗು ಹಿಂದೆ ಓಡಾಡ್ತಿರುತ್ತಲ್ಲ ಆ ಥರ ನನ್ನ ಹಿಂದೆನೇ ಬಂದುಬಿಡ್ತಾಳೆ ಯಾವಾಗಲೂ ರೀ ರೀ ಅಂದ್ಕೊಂಡು. ಅದೇ ಇವರೆಲ್ಲರೂ ಶ್ರದ್ಧಾ ಆಚೆ ಮಾಡಿದರೆ ನಾನು ಅಟ್ಲೀಸ್ಟ್ ನನ್ನ ಬೇಬಿ ಜೊತೆ ಹೋಗಿ ಟೈಮ್ ಆದ್ರು ಸ್ಪೆಂಡ್ ಮಾಡ್ಬೋದಿತ್ತು ಅಂತ ಹೇಳಿ ಮಾತಾಡ್ತಾನೆ. ಅದಾಗಿದ ನಂತರ ಗೌತಮ್ಗೆ ಮನೆ ಕೆಲಸದವರು ಸರ್ ನಿಮ್ಮ ತಾಯಿ ಫೋಟೋ ತೊಗೊಳ್ಳಿ ಅಂತ ಹೇಳಿ ತಂದು ಕೊಡ್ತಾರೆ. ಆಗ ಗೌತಮು ಆ ಫೋಟೋ ಓಪನ್ ಮಾಡದೆ ಹಾಗೆ ರೂಮಿಗೆ ತೊಗೊಂಡು ಬಂದು ಇಡ್ತಾನೆ. ಹಾಗೆ ಆ ಫೋಟೋ ನೋಡ್ತಾ ಅವ್ರ ತಾಯಿ ಬಗ್ಗೆ ಸುಮಾರಷ್ಟು ಗುಣಗಳನ್ನು, ಹಾಗೆ ಅವರು ಹೇಗಿದ್ರು ಏನು, ಅವ್ನಿಗೇನು ಮನಸ್ಸಲ್ಲಿ ಭಾವನೆ ಇತ್ತು ಅನ್ನೋದನ್ನು ಭೂಮಿಕಾ ಜೊತೆ ಹಂಚ್ಕೊಳ್ತಾನೆ. ಅದಾಗಿದ ನಂತರ ಇನ್ನೊಂದು ಕಡೆ ಅಪೇಕ್ಷಾ ರೂಮಲ್ಲಿ ಕೂತಿರ್ತಾಳೆ. ಆವಾಗ ಪಾರ್ಥ ಬಂದ್ಬಿಟ್ಟು ಏನು ರೀ ನೀವಿಲ್ಲಿ ಕೂತಿದ್ದೀರಾ ಅಂದಾಗ ಇನ್ನೇನು ಮಾಡಬೇಕಿತ್ತು ಅಂತ ಕೇಳ್ತಾಳೆ. ಅಲ್ಲ ಅಲ್ಲಿ ಎಲ್ಲರೂ ಕೂಡ ಶ್ರದ್ಧಾ ಕಾರ್ಯ ಮಾಡೋಕ್ಕೆ ಅಂತೇಳಿ ಶಾಂತಿ ಮಾಡೋಕ್ಕೆ ಅಂತ ರೆಡಿ ಮಾಡ್ತಿದ್ದಾರೆ, ಮನೇಲಿ ಶಾಂತಿ ನಡೆಯುವಾಗ ನೀವು ಅಲ್ಲಿರ್ಬೇಕಲ್ವಾ, ಬನ್ನಿ ಹೋಗೋಣ ಅಂತ ಹೇಳಿ ಹೇಳ್ತಾನೆ. ಆವಾಗ ಅವಳಿದ್ದವಳು ಅಲ್ಲಿ ನಾನಿದ್ದರೂ ಇಲ್ಲ ಅಂದರೂ ಕೂಡ ಏನು ವ್ಯತ್ಯಾಸ ಆಗೋದಿಲ್ಲ, ಅಲ್ಲಿ ಜನ ಇದ್ದಾರೆ, ಬೇರೆ ಏನಾದ್ರು ಸಹಾಯ ಬೇಕು ಅಂದರೆ ಕರೀತಾರೆ, ಅವಾಗ ಹೋಗಿ ಮಾಡ್ತೀನಿ, ಅದಕ್ಕೆ ನಾನು ಯಾಕೆ ಅಷ್ಟು ಟೆನ್ಷನ್ ತೊಗೋಬೇಕು ಅಂತ ಹೇಳಿ ಹೇಳ್ತಾಳೆ. ಅಲ್ಲ ರೀ ನೀವು ಈ ಟೈಮಲ್ಲೂ ಹೀಗಂದರೆ ಹೇಗೆ ಅಂತ ಪಾರ್ಥ ಕೇಳ್ತಾನೆ. ಅವಾಗ ನೋಡಿ ಪಾರ್ಥ ಅವರೇ, ನನಗೆ ನೀವು ಈ ಥರ ವಿಷಯಗಳಲ್ಲೆಲ್ಲ ಫೋರ್ಸ್ ಮಾಡೋಕ್ಕೆ ಹೋಗ್ಬೇಡಿ, ಆ್ಯಕ್ಚುಲಿ ನಾನು ಅಲ್ಲಿ ಹೋದರೂ ಕೂಡ ನನಗೇನು ಬೆಲೆ ಸಿಗೋದಿಲ್ಲ, ಅಲ್ಲಿದ್ದಾಳಲ್ಲ ನಮ್ಮ ಅಕ್ಕ ಎಲ್ಲದನ್ನು ಕೂಡ ಕ್ರೆಡಿಟ್ಸ್ ಅವಳೇ ತೊಗೋತಾಳೆ, ಎಲ್ಲದನ್ನು ನಾನೇ ಮಾಡಿದೆ ನಾನೇ ಮಾಡಿದೆ ಅಂತ ಹೇಳಿ. ಸೊ ಮತ್ತೆ ಅಲ್ಲೋಗಿ ನನಗೆ ನನ್ನ ಮೈಂಡನ್ನ ನಾನು ಡಿಸ್ಟ್ರಾಕ್ಟ್ ಮಾಡ್ಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ, ದಯವಿಟ್ಟು ಈ ಥರ ವಿಚಾರದಲ್ಲಿ ನನ್ನ ಫೋರ್ಸ್ ಮಾಡಬೇಡಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಆವಾಗ ಪಾರ್ಥ ಕೂಡ ಬೇಜಾರು ಮಾಡಿಕೊಂಡು ಸರಿ ಬಿಡಿ ಆಯಿತು, ಏನು ನಡೀತಿದೆ ಏನು ಅಂತೇಳಿ ನಾನೇ ಹೋಗಿ ನೋಡ್ಕೊಂಬರ್ತೀನಿ ಅಂತ ಹೇಳಿ ಪಾರ್ಥ ಇದ್ದವನು ಕೆಳಗಡೆ ಹೋಗ್ತಾನೆ, ಶ ಅಂದರೆ ಶಾಂತಿ ಕಾರ್ಯ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ನೋಡೋದಕ್ಕೆ. ಅಷ್ಟರಲ್ಲಿ ಪಾರ್ಕಲ್ಲಿ ಸುಧಾ ಹಾಗೆ ಅವ್ರ ಅಮ್ಮ ಮತ್ತು ಮಗಳು ಎಲ್ಲರೂ ಕೂಡ ಬಂದು ತಿಂತ ಕೂತಿರ್ತಾರೆ. ಆವಾಗ ಸುಧಾ ಅವ್ರ ಮಗಳು ಹೇಳ್ತಾಳೆ, ಅಮ್ಮ ನಾವು ಒಳ್ಳೆಯವರಲ್ವ, ನೀನೇ ಹೇಳ್ತೀಯಲ್ವ ಪೂಜೆ ಮಾಡುವಾಗ ದೇವರು ಒಳ್ಳೆಯವ್ರಿಗೆ ಒಳ್ಳೆಯದನ್ನೇ ಮಾಡೋದು ಅಂತ ಹೇಳಿ, ಮತ್ತು ದೇವರು ನಮಗೆ ಯಾಕೆ ಕೆಟ್ಟದ್ದು ಮಾಡ್ತಾನೆ, ನಮಗೂ ಒಳ್ಳೆಯದೇ ಆಗುತ್ತೆ ಬಿಡು ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ಭೂಮಿಕಾ ಸುಧಂಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿಬಿಟ್ಟು ಇವಳು ಹೇಳಿ ಅದಕ್ಕೆ ಅಂತ ಅಂದಾಗ, ಅದೇ ನಿಮ್ಮ ಅಮ್ಮಂಗೆ ಡಿಸ್ಚಾರ್ಜ್ ಆಯಿತಾ ಅಂತ ಹೇಳಿದಾಗ ಆಯಿತು ಅದಕ್ಕೆ ಅಂತಾಳೆ. ಸರಿ ಡಿಸ್ಚಾರ್ಜ್ ಆಯ್ತಲ್ವ, ಅಮ್ಮನ ಮನೆಗೆ ಬಿಟ್ಬಿಟ್ಟು ನೀವು ಇವತ್ತೇ ಬರ್ತೀರಾ ಕೆಲಸಕ್ಕೆ ಅಥವಾ ನಾಳೆಯಿಂದ ಬರ್ತೀರಾ ಅಂದಾಗ ಅದು ಅದಕ್ಕೆ ಅಂತ ಹೇಳಿದಾಗ ಅಷ್ಟರಲ್ಲಿ ಇವರ ಅಜ್ಜಿ ಹತ್ರ ಅಂದರೆ ಸುಧಾರ್ ಮಗಳು ಅವ್ರ ಅಮ್ಮನ ಹತ್ರ ಕೇಳ್ತಾ ಇರ್ತಾಳೆ, ಅಜ್ಜಿ ನಿನಗೆ ಸಂಬಂಧಿಕರು ಅಂತ ಯಾರೂ ಇಲ್ವಾ, ಯಾರಾದ್ರು ಇದ್ದಿದ್ರೆ ನಾವು ಈ ಟೈಮಲ್ಲಿ ಅವ್ರ ಮನೆಗೆ ಹೋಗ್ಬೋದಿತ್ತು ಅಲ್ವಾ, ಈಗ ಮನೆಗೆ ಬೆಂಕಿ ಬಿದ್ದಿದೆ, ನಮ್ಗೆ ಇರೋದಕ್ಕೆ ಮನೆ ಕೂಡ ಇಲ್ಲ ಅಲ್ವಾ, ಇಂಥ ಸಮಯದಲ್ಲಿ ಅವ್ರ ಮನೆಗೆ ಹೋಗ್ಬೋದಿತ್ತಲ್ವಾ ಅಂತ ಹೇಳ್ತಾ ಇರೋದನ್ನು ಫೋನಲ್ಲಿ ಭೂಮಿಕಾ ಕೇಳಿಸ್ಕೊಳ್ತಾಳೆ. ಆವಾಗ ಏನಾಯ್ತು ಸುಧಾ ಅವರೇ ಅಂತ ಕೇಳಿದಾಗ ಅವಳು ನಡೆದಿರುವಂತಹ ವಿಚಾರನ ಹೇಳ್ತಾಳೆ.
ಆವಾಗ ಅವಳು, ಇಲ್ಲ ಅದಕ್ಕೆ ಈ ಥರ ಎಲ್ಲ ಆಯಿತು, ಏನೋ ಕರೆಂಟಿಂದೇನೋ ಇಶ್ಯೂ ಅಂತ ಹೇಳಿದರು, ನಾನು ಅಮ್ಮನ ಹಾಗೆ ಪುಟ್ಟಿನೂ ಆಸ್ಪತ್ರೆಗೆ ಕರ್ಕೊಂಬಂದಿದ್ನಿ ಅಲ್ವಾ, ಆ ಟೈಮಲ್ಲಿ ಈ ಥರ ಎಲ್ಲ ಆಗೋಗ್ಬಿಟ್ಟಿದೆ ಅಂದಾಗ ಸದ್ಯ ಹೇಗೋ ಇದೆಲ್ಲ ನೀವು ಬಚಾವಾಗಿದ್ದೀರ, ಆ ಟೈಮಲ್ಲಿ ನೀವು ಮನೆಗಿಲ್ವಲ್ಲ, ಅದು ತುಂಬಾ ಖುಷಿ ಪಡುವಂತಹ ವಿಚಾರ. ಹಾಗದಕ್ಕೆ ತಲೆ ಕೆಡಿಸ್ಕೋಬೇಡ, ಇವಾಗ ಮುಂದೆ ಏನು ಮಾಡೋದು ಅಂತ ಆಮೇಲೆ ನೋಡೋಣ, ಮೊದಲು ನೀನು ಅಮ್ಮನ ಪುಟ್ಟಿನ ಕರ್ಕೊಂಡು ಮನೆಗೆ ಬಾ ಅಂತ ಹೇಳ್ತಾಳೆ. ಇದಿಷ್ಟು ಕೂಡ ಶುಕ್ರವಾರದ ಸಂಚಿಕೆಯಾಗಿತ್ತು ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೇನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.